ಬಸವಣ್ಣನ ಬಳಿಗೆ ಈ ಥರದಲ್ಲಿ ಜನ ಬಂದು ಸೇರ್ಕೊಳ್ಳೋದಕ್ಕೆ ಕಾರಣವಾಗಿದ್ದೇನಪ್ಪ ಅಂತ ಹೇಳಿದ್ರೆ, ಬಸವಣ್ಣ ಸುಲಭವಾಗಿ ಕೊಟ್ಟಂಥ ಮೌಲ್ಯಗಳು, ಅನುಸರಣೆ ಮಾಡೋದಕ್ಕೆ ಬಹಳಷ್ಟು ಸುಲಭವಾಗ್ತಕ್ಕಂಥ ಮೌಲ್ಯಗಳನ್ನು ಬಸವಣ್ಣ ಕೊಟ್ಟರು. ಬರೀ ಲಿಂಗ ಕೊಟ್ಟು ಮಾತ್ರಕ್ಕೆ ಯಾರು ಬರ್ತಾ ಇರಲಿಲ್ಲ, ಲಿಂಗ ಕೊಟ್ಟು ಮಾತ್ರಕ್ಕೆ ಇಷ್ಟು ದೊಡ್ಡ ಆಂದೋಲನ ಸಂಭವಿಸ್ತಾ ಇರಲಿಲ್ಲ. ಆ ಲಿಂಗವನ್ನ ಕೇಂದ್ರವಾಗಿಟ್ಟುಕೊಂಡು ಬಹಳ ಅದ್ಭುತವಾಗಿರ್ತಕ್ಕಂಥ ಮೌಲ್ಯಗಳನ್ನ ಬಸವಣ್ಣ ಪ್ರತಿಷ್ಠಾಪನೆ ಮಾಡ್ತಾ ಹೋದ್ರು ಸಮಾಜದ ನಡುವೆ. ಹಾಗಾಗಿ ಆ ಮೌಲ್ಯಗಳಿಂದ ಆಕರ್ಷಿತರಾಗಿ ಸಾವಿರ ಸಾವಿರ ಲಕ್ಷ ಲಕ್ಷ ಸಂಖ್ಯೆಯ ಜನಗಳು ಅನುಭವ ಮಂಟಪದ ಕಡೆಗೆ ಬಂದ್ರು, ಅನುಭವ ಮಂಟಪದ ಕಡೆಗೆ ಬಂದ್ರು. ಎಷ್ಟು ಅದ್ಭುತವಾದ ಮೌಲ್ಯಗಳು ಅಂತಂದ್ರೆ, ನಿಂದಿಸುವನೊಬ್ಬ ಸ್ತುತಿಸುವನೊಬ್ಬ, ಇವರಿಬ್ಬರು ನಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಪಾಪವನ್ನೊಬ್ಬ ಕೊಂಬ ಪುಣ್ಯವನ್ನೊಬ್ಬ ಕೊಂಬ, ಕೂಡಲ ಸಂಗಮ ದೇವ ನಿಮ್ಮ ಶರಣರು ನಿತ್ಯ ಮುಕ್ತರು ಅಂತ ಹೇಳಿ. ಎಷ್ಟು ಅದ್ಭುತವಾದ ಮೌಲ್ಯ ಇದು. ಕರ್ಮವನ್ನ ಮುಕ್ತಗೊಳಿಸಿಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ ಬಸವಣ್ಣವ್ರು ಏನು ಮಾಡಿದ್ರು, ಮೊದಲು ಲಿಂಗ ಧರಿಸಿಕೊಳ್ಳ್ರಪ್ಪ, ನಿಮ್ಮ ಎಲ್ಲ ಕರ್ಮಗಳನ್ನು ಕೂಡ ಲಿಂಗ ಕರ್ಪಣೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮಾಡ್ತಾ ಹೋಗ್ರಿ, ಯಾವ ಕರ್ಮಗಳು ನಿಮ್ಮ ಆತ್ಮಕ್ಕೆ ಅಂಟೋದಿಲ್ಲ, ನೀನು ಮುಕ್ತನಾಗಿರ್ತೀಯ ಅಂತ ಹೇಳಿ ಬಸವಣ್ಣವರು ನಮಗೆ ಇಷ್ಟಲಿಂಗವನ್ನು ಕೊಟ್ಟರು. ಹಾಗೆ ಇಷ್ಟಲಿಂಗವನ್ನು ಕೊಟ್ಟಾದ ಮೇಲೂ ಕೂಡ ನಮಗೆಲ್ಲೋ ಒಂದು ಕಡೆ ಅಹಂಕಾರ ಮಮಕಾರಗಳು ಬೆಳೀತಾ ಇದ್ವು. ನಾನು ಮಾಡಿದೆ, ನಾನು ನೀಡಿದೆ ಅನ್ನುವಂಥ ಒಂದು ಭಾವನೆಗಳು ನಮ್ಮೊಳಗೆ ಬರ್ತಾ ಇದ್ವು. ಅಂಥ ಭಾವನೆಗಳು ಬಂದಾಗ ಯಾರಾದರೂ ಹೊಗಳಿದ್ರು ಅಂತಂದ್ರೆ ಸಂತೋಷ, ತೆಗಳಿದ್ರು ಅಂತ ಹೇಳಿದ್ರೆ ದುಃಖ. ಹಾಗಾಗಿ ಬಸವಣ್ಣ ಏನು ಮಾಡಿದ್ರು ಅಂತ ಈ ಹೊಗಳಿಕೆ ತೆಗಳಿಕೆಗಳಿಗೆ ಒಳಗಾಗಬಾರದು ಅನ್ನುವಂಥ ಹಿನ್ನೆಲೆ ಒಳಗೆ ಈ ತತ್ವವನ್ನು ಹೇಳ್ತಾ ಹೋದ್ರು. ತಮ್ಮ ಲಿಂಗ ಧರಿಸಿಕೊಂಡು ಮಾತ್ರಕ್ಕೆ ನಿನಗೆ ಹೊಗಳಿಕೆ ತೆಗಳಿಕೆಗಳ ಮೇಲೆ ಇರ್ತ ಕರ್ಮ ಬಂಧನ ಮುಕ್ತ ಆತು ಅಂತ ಅನ್ನಕ್ಕೆ ಬರೋದಿಲ್ಲ ಕಣಪ್ಪ, ಅದಕ್ಕೆ ಮನಸ್ಥಿತಿನೂ ಕೂಡ ಗಟ್ಟಿ ಮಾಡಿಕೊಳ್ಬೇಕಾಗ್ತದೆ, ನೀನು ಸ್ವಲ್ಪ ಆಲೋಚನೆ ಮಾಡ್ತಕ್ಕಂಥ ರೀತಿ ನೀತಿಗಳನ್ನ ಬದಲಾವಣೆ ಮಾಡಿಕೊಳ್ಬೇಕಾಗ್ತದೆ. ಹಾಗೆ ಆಲೋಚನೆ ಮಾಡುವಂಥ ರೀತಿ ನೀತಿಗಳನ್ನ ನೀನು ಬದಲಾವಣೆ ಮಾಡಿಕೊಂಡೆ ಅಂತಂದ್ರೆ ಕರ್ಮದಿಂದ ನಿಜವಾದ ರೀತಿಯೊಳಗೆ ಮುಕ್ತನಾಗೋದಕ್ಕೆ ಸಾಧ್ಯವಾಗ್ತದೆ. ಬರೀ ಕುರುಹಿನ ಮಾತ್ರದಿಂದ ಅಲ್ಲ, ಕುರುಹನ್ನ ಧರಿಸಿಕೊಂಡು ಅಂತರಂಗದೊಳಗೆ ಸ್ವೀಕಾರ ಮಾಡಿಕೊಳ್ತಕ್ಕಂಥ ರೀತಿ ನೀತಿಗಳನ್ನ ಬದಲಾವಣೆ ಮಾಡಿಕೊ ನೀನು ಅಂತ ಹೇಳಿ ಬಸವಣ್ಣವರು ಹೇಳಿ ಹೇಳೋದೇನಪ್ಪ ಅಂದ್ರೆ, ನಿಂದಿಸುವನೊಬ್ಬ ಸ್ತುತಿಸುವನೊಬ್ಬ, ಇವರಿಬ್ಬರು ನಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಪಾಪವನ್ನು ಒಬ್ಬ ಕೊಂಬ, ಪುಣ್ಯವನ್ನು ಒಬ್ಬ ಕೊಂಬ, ಕೂಡಲ ಸಂಗಮ ದೇವ ನಿಮ್ಮ ಶರಣರು ನಿತ್ಯ ಮುಕ್ತರು. ನಾವೇನ್ ಮಾಡ್ತೀವಿ ಅಂತಂದ್ರೆ, ಒಂದು ಏನೋ ಒಂದು ಒಂದು ಸಮಾಜಕ್ಕೆ ಅಗತ್ಯ ಇರುತ್ತೋ, ಮಠಕ್ಕೆ ಅಗತ್ಯ ಇರುತ್ತೋ, ಅನಿವಾರ್ಯತೆ ಇರುತ್ತೋ, ಯಾವುದೋ ಒಂದು ಸಂಸ್ಥೆಗೆ ಅಗತ್ಯ ಇರುತ್ತೋ, ಅನಿವಾರ್ಯತೆ ಕೊಡಿಸ್ಬಿಡ್ತೀವಿ. ಕೊಡಿಸಿದ ಮೇಲೆ ನಾವೇನು ಮಾಡ್ತೀವಿ ಅಂತಂದ್ರೆ, ಹೆಂಗೆ ಮಾಡ್ತೀವಿ ನಾವೆಲ್ಲ ಅಂತಂದ್ರೆ, ಕೊಟ್ಟದ್ದನ್ನ ಪಡ್ಕೊಂಡಿರೋರು ಹೇಳ್ತಾನೇ ಇರಬೇಕು, ನಮಗೆ ಹೇಳ್ತಾನೆ ಇರಬೇಕು. ಉಪಕಾರ ಸ್ಮರಣೆ ಇಲ್ಲ ಮಾರಯ್ಯ, ಎಷ್ಟು ಮಾಡಿದ್ರು ಇಷ್ಟೇ ಈ ಜನ. ಮಾರಯ್ಯ ಅವನಿಗೆ ತಿನ್ನಕ್ಕೆ ಗತಿ ಇದ್ದಿಲ್ಲ, ಇವತ್ತು ನೋಡು ಹೆಂಗೆ ಬೆಳೆದ್ದಾನೆ, ಎದುರಿಗೆ ಬಂದು ನಮಸ್ಕಾರ ಸಹ ಅನ್ನಲ್ಲ ಅವನು. ಇವು ನಮ್ಮವು.
ಇವು ನಮ್ಮ ಗುಣಗಳು. ನಾವು ನಿರೀಕ್ಷೆ ಮಾಡ್ತೀವಿ, ಇನ್ನೊಬ್ಬರು ನನ್ನನ್ನು ಹೊಗಳಲಿ ಅಂತ ನಿರೀಕ್ಷೆ ಮಾಡ್ತೀವಿ. ಆಮೇಲೆ ನಾವೇನಾದ್ರು ತಪ್ಪು ಮಾಡಿದಾಗ ಬೈಬಾರ್ದು ಅಂತ ನಿರೀಕ್ಷೆ ಮಾಡ್ತೀವಿ. ಬೈಲಿ ಅಂತ ನಿರೀಕ್ಷೆ ಮಾಡೋದು, ಯಾರು ಬೈಲಿ ಅಂತ ನಿರೀಕ್ಷೆ ಮಾಡ್ತೀವಿ ನಾವು? ಬೈಬಾರ್ದು ಅಂತ ನಿರೀಕ್ಷೆ ಮಾಡ್ತೀವಿ ನಾವು. ಹಾಗಾಗಿ ಹೊಗಳಿಕೆ ತೆಗಳಿಕೆಗಳು ನಮಗೆಲ್ಲ ಇರೋವೆ ಜೀವನದೊಳಗೆ. ಒಂದು ವೇಳೆ ಹೊಗಳಿದ್ರು ಅಂತ ಇಟ್ಕೊಳ್ರಿ, ಆ ಹೊಗಳಿಕೆಯನ್ನು ಭಾಳ ಒಳಗೆ ಹಾಕ್ಯಳಕ್ಕೆ ಹೋಗಬೇಡ್ರಪ್ಪ. ಆ ಹೊಗಳಿಕೆಯನ್ನು ನೀವು ಏನು ಮಾಡಬೇಕು ಅಂತಂದ್ರೆ, ಹೊಗಳಿದ್ರು ಹೊಗಳಿದ್ರು ಬಿಡಪ್ಪ, ಅದರಿಂದ ನನ್ನ ಪುಣ್ಯದ ಫಲ ನಷ್ಟವಾಯಿತು, ಹೋಯ್ತು ಅಲ್ಲಿಗೆ ಅಂತೇಳಿ ಭಾವಿಸ್ಕೊಳ್ಬೇಕು. ಯಾರಾದರೂ ಬೈದ್ರ, ಬೈದಾಗ ಅಂದ್ಕೊಳ್ಬೇಕಂತೆ, ಬೈದ್ರಿಂದ ನಾನು ಮಾಡಿರ್ತಕ್ಕಂಥ ಪಾಪದ ಫಲ ನಷ್ಟವಾಯಿತು, ನನ್ನ ಆತ್ಮಕ್ಕೆ ಪುಣ್ಯವೂ ಅಂಟಲಿಲ್ಲ, ಪಾಪವೂ ಅಂಟಲಿಲ್ಲ, ಪುಣ್ಯ ಪಾಪಗಳು ಅಂಟಿಕೊಳ್ಳಿಲ್ಲ ಈ ಆತ್ಮಕ್ಕೆ ಅಂತಂದ್ರೆ ಮುಕ್ತನಲ್ಲದೆ ಬೇರೆ ಇನ್ನೇನು ಆತ್ಮ? ಹೌದಲ್ಲ, ಮುಕ್ತನಲ್ಲದೆ ಬೇರೆ ಇನ್ನೇನು? ಹಾಗಾಗಿನೇ ಬಸವಣ್ಣ ಹೇಳಿದ್ದು, ನಿಂದೆ ಮಾಡಿದ್ರು ಮಾಡ್ಲಿ, ಸ್ತುತಿ ಮಾಡಿದ್ರು ಮಾಡ್ಲಿ. ಯಾಕೆ ಅಂತ ಹೇಳಿದ್ರೆ ಶಿವಯೋಗಿಯ ಪರಮ ಬಂಧುಗಳವರು. ಶಿವಯೋಗ ಸಾಧನೆ ಮಾಡುವಂತಹ ವ್ಯಕ್ತಿಗೆ ಪರಮ ಬಂಧುಗಳು, ಬಹಳ ಆತ್ಮೀಯ ಸ್ನೇಹಿತರಂತವ್ರು, ಬಹಳ ಆತ್ಮೀಯ ಬಂಧುಗಳಂತೆ. ಯಾಕೆ ಅಂತ ಹೇಳಿದ್ರೆ ನನ್ನ ಆತ್ಮಕ್ಕೆ ಪಾಪ ಪುಣ್ಯಗಳ ಲೇಪ ಅಂಟಲಾರದೆ ಇರುವ ಹಾಗೆ ಮುಕ್ತನನ್ನಾಗಿ ಉಳಿಸುವಂಥ ಕೆಲಸವನ್ನು ಅವರು ಮಾಡ್ತಾ ಇರೋದ್ರಿಂದ ಅವರು ನನ್ನ ಬಂಧುಗಳು ಅಂತ ಹೇಳ್ತಾರೆ ಬಸವಣ್ಣ. ಅವರು ನನ್ನ ಬಂಧುಗಳು ಅಂತ ಹೇಳ್ತಾರೆ. ನಮಗೆ ಯಾರು ಬಂಧುಗಳು? ನಮಗೆ ಯಾರೋ ಮಾಡೋರು ನೀಡೋರು ಬಂಧುಗಳು. ಆದರೆ ಈ ಬಂಧುಗಳಿದಾರಲ್ಲ, ನಮಗೆ ಮುಕ್ತಿಯನ್ನು ಕೊಡುವಂಥ ಬಂಧುಗಳು ಇವರು. ಹಾಗಾಗಿ ಅವರಿಬ್ಬರು ನನ್ನ ಬಂಧುಗಳು ಅಂತ ಭಾವಿಸಿಕೊಂಡು ಹೊಗಳಿಕೆಯನ್ನು ಬಿಟ್ಟು ಹಾಕ್ರಿ, ಅದನ್ನು ಅದನ್ನು ಎದೆಗಿಳಿಸ್ಕೊಳ್ಬೇಡ್ರಿ, ಹೊಗಳಿಕೆಯನ್ನ ಎದೆಗಿಳಿಸ್ಕೊಳ್ಬೇಡ್ರಿ. ಹಾಗಂತ ತೆಗಳಿಕೆಯನ್ನ ತೆಗಳಿಕೆಯನ್ನು ಕೂಡ ಎದೆಗಿಳಿಸ್ಕೊಳ್ಬೇಡ್ರಿ. ಯಾಕೆಂದ್ರೆ ಹೊಗಳಿದವರು ಪುಣ್ಯದ ಫಲ ಉಂಡ್ರು, ಬೈದವರು ಪಾಪದ ಫಲ ಉಂಡ್ರು. ನಮ್ಮಲ್ಲಿ ಒಂದು ಗಾದೆ ಮಾತು ಹೇಳ್ತಾರೆ ನೋಡ್ರಿ, ಮಾಡ್ದಾರ ಪಾಪ ಆಡ್ದಾರ ಬಾಯಿಗೆ ಅಂತ ಹೇಳ್ತಾರಲ್ವಾ. ನಾವು ಅದ್ರ ಅರ್ಥ ಏನಪ್ಪಾ ಅಂತಂದ್ರೆ, ಯಾರೋ ಒಬ್ಬ ಮನುಷ್ಯ ಪಾಪ ಮಾಡಿದ್ದಂದ್ರೆ ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಅಡ್ಡಾಡಿ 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 ನಮ್ಮ ಪರಿಸ್ಥಿತಿ ಏನಾಕತ್ತಪ್ಪ ಅಂತಂದ್ರೆ, ಅವನ ಪಾಪದ ಫಲ ಎಲ್ಲ ಮಾತಾಡಿ ಮಾತಾಡಿ ನಾವೇ ಉಂಡ್ಬಿಟ್ಟಿರ್ತೀವಂತೆ. ನಿಮಗೆ ಒಬ್ಬ ಸನ್ಯಾಸಿ ಮತ್ತು ವೇಶ್ಯ ಕತೆ ಗೊತ್ತಿರಬೇಕು, ಗೊತ್ತಾ? ಒಬ್ಬ ಸನ್ಯಾಸಿಯ ಒಂದು ಮಠದ ಮುಂದೆ ಒಬ್ಬ ವೇಶ್ಯ ವಾಟಿಕೆ ಮಾಡ್ತಕ್ಕಂಥ ಒಂದು ಜಾಗ, ವೇಶ್ಯ ಮನೆ ಇತ್ತಂತೆ. ಆ ವೇಶ್ಯ ಮನೆ ಇತ್ತಂತೆ. ಇವೆಲ್ಲ ಕಾಲ್ಪನಿಕ ಕತೆಗಳು, ಮತ್ತೆ ನೀವು ಹಿಂಗೇನ್ರಿ ಬುದ್ಧಿ ಅಂತ ಅನ್ಬೇಡ್ರಿ, ಇಲ್ಲಿ ಒಂದು ತತ್ವ ಹೇಳಕೊಂಡಿರ್ತಕ್ಕಂಥ ಕತೆಗಳು ಇವೆಲ್ಲ. ಅವಾಗ ಸನ್ಯಾಸಿ ಮನೆ ಮುಂದೆ ಒಬ್ಬ ವೇಶ್ಯ ಮನೆ ಇರುತ್ತೆ. ಪ್ರತಿನಿತ್ಯ ಹತ್ತಾರು ಜನ ವಿಟಪುರುಷರು ಬಂದು ಆಕೆ ಹತ್ರ ಸಂಘ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಸನ್ಯಾಸಿ ಹತ್ರಕ್ಕೆ ಹತ್ತಾರು ಭಕ್ತರು ಪ್ರತಿನಿತ್ಯ ಬಂದು ದರ್ಶನ ಮಾಡಿಕೊಂಡು ಬೋಧನೆ ಕೇಳಿಕೊಂಡು ಹೋಗ್ತಾ ಇರ್ತಾರೆ. ಈ ಸನ್ಯಾಸಿ ಏನ್ ಮಾಡ್ತಿರ್ತಾನಪ್ಪ ಅಂತಂದ್ರೆ, ಆ ವೇಶ್ಯ ಮನೆಗೆ ಒಕ್ಕಿದ್ರಲ್ಲ ಜನ, ಒಬ್ಬ ಹೋದ ಹೊರಗೆ ಬಂದ, ಮತ್ತೊಬ್ಬ ಹೋದ ಹೊರಗೆ ಬಂದ, ಎಷ್ಟು ಪಾಪ ಮಾಡ್ತಿದ್ರಲ್ಲ ಈಕೆ, ತನ್ನ ದೇಹವನ್ನ ಕ್ರಯ ಮಾಡಿಕೊಳ್ತಾ ಮಾಡಿಕೊಳ್ತಾ ಶಿವನನ್ನೇ ಮರೆತು ಬಿಟ್ಟಿದ್ದಾಳಲ್ಲ, ಎಷ್ಟು ಭವದ ಒಳಗೆ ಬಿದ್ದು ಒದ್ದಾಡ್ತಿದ್ದಾಳಲ್ಲ ಅಂತ ಹೇಳಿ ಆಕೆ ಮನೆಗೆ ಜಾಸ್ತಿ ಜನ ಹೋದಾಗೆಲ್ಲ ಜಾಸ್ತಿ ವ್ಯಥೆ ಪಟ್ಕೊಳ್ತಾ ಕೂತ್ಕೊಳ್ತಿದ್ನಂತ ಇವನು. ಹಾಗೆ ಜಾಸ್ತಿ ವ್ಯಥೆ ಪಟ್ಕೊಳ್ತಾ ವ್ಯಥೆ ಪಟ್ಕೊಳ್ತಾ ಕೂತ್ಕೊಂಡಿದ್ದ.
ಪಾಪ ಒಂದಿನ ಆಕೆನೂ ಸತ್ತು ಹೋದ್ಲು, ಇವನು ಸತ್ತು ಹೋಗ್ಬಿಟ್ಟ, ಇಬ್ರು ಸತ್ತು ಹೋಗ್ಬಿಟ್ರು. ಸತ್ತು ಹೋದ ಮೇಲೆ ಮ್ಯಾಕ್ ಹೋದ್ರು. ಶರಣರು ಮ್ಯಾಲೆ ಕೆಳಗೆ ಒಪ್ಪಲ್ಲ, ಆದ್ರೆ ಇದು ಕತೆ ಅರ್ಥ ಮಾಡಿಕೊಳ್ಬೇಕು ಅಂತ ತತ್ವ ಹೇಳೋದಿದು. ಮ್ಯಾಕ್ ಹೋದ್ರು. ಮ್ಯಾಕ್ ಹೋದಾಗ ಅಲ್ಲೇನಾಯ್ತು ಅಂತೇಳಿ ಸನ್ಯಾಸಿಗೆ ನರಕದ ಕಡೆ ಬಾಗಿಲು ತೋ ದಾರಿ ತೋರಿಸಿದ್ರಂತೆ. ನೀನು ಆ ಕಡೆ ಹೋಗಪ್ಪ ಅಂತೇಳಿ ನರಕದ ಕಡೆ ದಾರಿ ತೋರಿಸಿದ್ರಂತೆ. ಈ ತಾಯಿಗೆ ಏನ್ ಮಾಡಿದ್ರು, ಸ್ವರ್ಗದ ಕಡೆ ದಾರಿ ತೋರಿಸಿದ್ರಂತೆ. ಸ್ವರ್ಗದ ಕಡೆ ಆ ಸನ್ಯಾಸಿಗೆ ಕಸಿವಿಸಿ ಆಗಿಬಿಡ್ತು. ಅಲ್ಲೋ ಮಾರಾಯ, ನಾನು ನನ್ನ ಇಡೀ ಜೀವಮಾನ ಪೂರ್ತಿ ನನ್ನ ಎಲ್ಲ ಇಂದ್ರಿಯಗಳನ್ನು ನಿಗ್ರಹ ಮಾಡಿ ನನ್ನ ಹತ್ರ ಬರುವಂತ ಹೋಗುವಂಥ ಎಲ್ಲ ಜನಗಳಿಗೂ ಒಳಿತನ್ನೇ ಹೇಳಿ ನಾನು ನನ್ನ ಪಾವನ ಸದೃಶವಾಗಿ ಬದುಕನ್ನು ಸಾಗಿಸಿದ್ದೀನಿ. ನನ್ನಂಥವನು ನರಕಕ್ಕೆ ಹಾಕಿ ಆ ವೇಶ್ಯವಾಟಿಕೆ ಮಾಡಿರ್ತಕ್ಕಂಥ ಹೆಂಗಸನ್ನು ತಗೊಂಡೋಗಿ ನೀನು ಸ್ವರ್ಗಕ್ಕೆ ಕಳಿಸ್ತದೀಯಲ್ಲೋ, ಏನು ನಿನ್ನ ಲೆಕ್ಕಾಚಾರ ಅಂತ ಹೇಳಿ ಕೇಳಿದಾಗ ಅವನಂದಂತೆ, ಅಲ್ಲಪ್ಪ ಸ್ವಾಮಿ, ಆಕೆ ದೈಹಿಕವಾಗಿ ವ್ಯಭಿಚಾರ ಮಾಡಿ ಮಾಡಿದ್ಲು, ಆದ್ರೆ ಆಕೆ ಮನಸ್ಸೆಲ್ಲ ಎಲ್ಲಿತ್ತಪ್ಪ ಅಂದ್ರೆ ಆ ಸನ್ಯಾಸಿದೆ ಎಷ್ಟು ಉತ್ತಮ ಮಾರಯ್ಯ, ಒಂದು ಪಾಪ ಮಾಡಂಗಿಲ್ಲ, ಆರಾಮ್ ಆರಾಮ್ ಮುಕ್ತನಾಗಿ ಹೊಕ್ಕಾನೆ. ನನಗೆ ನೋಡಿ ಈ ದೇಹ ವಿಕ್ರಯ ಮಾಡಿಕೊಂಡು ಬದುಕುವಂಥ ಒಂದು ನೀ ನೀಚ ಬದುಕು ನನಗೆ ಬಂದುಬಿಟ್ಟಿದೆ ಶಿವನೇ, ಇಂಥ ಬದುಕು ಯಾಕಪ್ಪ ನನಗೆ ಕೊಟ್ಟೆ ಅಂತೇಳಿ ಪ್ರತಿ ಕ್ಷಣ ಪ್ರತಿ ಕ್ಷಣ ಆಕೆ ತಾನು ಮಾಡ್ತಾ ಇರೋದ್ರ ಬಗ್ಗೆ ಪಶ್ಚಾತ್ತಾಪವನ್ನು ಪಟ್ಕೊಳ್ತಾ, ಪಶ್ಚಾತ್ತಾಪ ದಗ್ಧಳಾಗಿ ಶಿವನ ಮೊರೆ ಇಟ್ಕೊಳ್ತಾ ಶಿವನ ಮೊರೆ ಇಟ್ಕೊಳ್ತಾ ಪ್ರತಿ ಕ್ಷಣವೂ ಕೂಡ ಶಿವನ ಧ್ಯಾನದೊಳಗೆ ತಲ್ಲೀನಳಾಗಿದ್ಲು. ಆದ್ರೆ ನೀನು ಮಾಡಿದ್ದೇನಪ್ಪ ಅಂತ ಹೇಳಿದ್ರೆ, ನೋಡುವಂಥ ಲೋಕದ ಕಣ್ಣಿಗೆ ನೀನು ಶಿವನ ಧ್ಯಾನ ಮಾಡ್ತಿರ್ತಕ್ಕಂಥವನು, ನಿನ್ನ ಬದುಕನ್ನ ಶಿವನಿಗೆ ಮುಡುಪಾಗಿಟ್ಟಿರ್ತಕ್ಕಂಥವನಾಗಿದ್ದೆ. ಆದ್ರೆ ನಿನ್ನ ಮನಸ್ಸೆಲ್ಲ ಎಲ್ಲಿತ್ತಪ್ಪ ಅಂತ ಹೇಳಿದ್ರೆ ಆ ವೇಶ್ಯೆ ಎಷ್ಟು ಪಾಪ ಮಾಡ್ತಿದ್ದಾಳೆ ಅಂತೇಳಿ ಆ ಪಾಪದ ಲೆಕ್ಕ ಮಾಡೋದ್ರಲ್ಲಿ ನಿನ್ನ ಮನಸ್ಸಿತ್ತೇ ಹೊರತು ನೀನು ಅದನ್ನು ನಿನ್ನ ಮನಸ್ಸೊಳಗೆ ಶಿವನ ಸ್ಮರಣೆಯನ್ನು ಮಾಡ್ತಾ ಇರ್ಲಿಲ್ವಲ್ಲಪ್ಪ, ಅದಕ್ಕೆ ನೀನು ನರಕಕ್ಕೆ ಲಾಯಕು, ಅವಳು ಸ್ವರ್ಗಕ್ಕೆ ಲಾಯಕು ಅಂತ ಅಂದ್ರಂತೆ. ನೋಡ್ರಿ, ಆಕೆ ಮಾಡಿದ ಪಾಪ ಎಲ್ಲ ಯಾರು ಉಣ್ಬೇಕಾತು? ಆಕೆ ಮಾಡಿದ ಪಾಪ ಎಲ್ಲ ಯಾರು ಉಣ್ಬೇಕಾತು? ಅದಕ್ಕೆ ಇನ್ನೊಬ್ಬರು ತಪ್ಪುಗಳನ್ನು ಎತ್ತಿ ಆಡಿಸ್ತಾ ಹೋಗ್ತಾರೆ ಯಾರೋ ಒಬ್ರು ಅಂತಂದ್ರೆ ಅದ್ರ ಅರ್ಥ ಇಷ್ಟೇ, ಅವನು ಮಾಡಿರೋ ಪಾಪವನ್ನು ಇವನು ಉಣ್ತದಾನೆ ಅಂತ. ಇನ್ನೊಬ್ರು ಮಾಡಿರ್ತಕ್ಕಂಥ ಒಳಿತನ್ನು ಎತ್ತಿ ಆಡಿಸ್ತಿದ್ದಾರೆ ಯಾರು ಅಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಪುಣ್ಯದ ಫಲವನ್ನು ಇವ್ರು ಉಣ್ತಾ ಇದ್ದಾರೆ ಅಂತ ಅರ್ಥ. ನಮ್ಮನ್ನು ಯಾರೋ ಒಬ್ರು ಹೊಗಳ್ತಾರೆ, ನಮ್ಮನ್ನು ಯಾರೋ ಒಬ್ರು ಬೈತಾರೆ ಅಂತಂದ್ರೆ ನಾವು ಅರ್ಥ ಮಾಡಿಕೊಳ್ಬೇಕು ಏನಪ್ಪಾ ಅಂತಂದ್ರೆ, ನಮ್ಮನ್ನು ಹೊಗಳ್ತಾ ಇರುವಂಥವ್ರು ಬೈತಾ ಇರುವಂಥವ್ರು ನಮಗೆ ಪರಮ ಬಂಧುಗಳು. ನಮ್ಮ ಆತ್ಮಕ್ಕೆ ಪುಣ್ಯ ಪಾಪಗಳು ಇರಲಾರದಿರುವಷ್ಟು ನಿರ್ಮಲವಾದಂಥ ಆತ್ಮವನ್ನು ನಮಗೆ ಉಳಿಸಿಕೊಡ್ತಾ ಇರುವಂಥ ಮಹಾನುಭಾವರವರು ನಮ್ಮ ಆತ್ಮೀಯ ಬಂಧುಗಳು ಅಂತ ಭಾವಿಸಿಕೊಂಡು ಸಂತೋಷದಿಂದ ಇರಬೇಕಂತ. ಯಾಕೆಂದ್ರೆ ನಿತ್ಯ ಮುಕ್ತರಾಗ್ತೀವಿ ನಾವು ಅಂತ ಹೇಳಿ, ನಿತ್ಯ ಮುಕ್ತರಾಗ್ತೀವಿ ನಾವು ಅಂತ ಹೇಳಿ. ಅದಕ್ಕೆ ಬಸವಣ್ಣ ಇಂಥ ಮೌಲ್ಯಗಳನ್ನು ಕೊಟ್ಟುಕೊಳ್ತಾ ಹೋದ್ರು. ಇಂಥ ಮೌಲ್ಯಗಳನ್ನು ಕೊಡ್ತಾ ಬಸವಣ್ಣವ್ರು ಬಹಳ ಅದ್ಭುತವಾದಂಥ ಇನ್ನೊಂದು ಮಾತನ್ನು ಹೇಳ್ತಾರೆ, ಹೊಯ್ದವರನ್ನ ಹೊರೆದವರೆಂಬೆ, ಹೊಯ್ದವರನ್ನ ಹೊರೆದವರೆಂಬೆ, ಬೈದವರನ್ನ ಬಂಧುಗಳೆಂಬೆ, ನಿಂದಿಸಿದವರನ್ನ ತಂದೆ ತಾಯಿಗಳೆಂಬೆ, ಆಳಿಗೊಂಡವರಿಂದ ಆಳ್ದರೆಂಬೆ, ಜರಿದವರನ್ನ ಜನ್ಮ ಬಂಧುಗಳೆಂಬೆ, ಕೂಡಲ ಸಂಗಮ ದೇವ ಹೊಗಳಿದವರನ್ನ ಹೊನ್ನ ಶೂಲಕ್ಕಿಕ್ಕಿದರು ಅಂತ ಹೇಳಿ ಬಸವಣ್ಣ ಇದು ಒಂದು ಮಾತನ್ನು ಹೇಳ್ತಾರೆ. ಈ ಮಾತುಗಳನ್ನೆಲ್ಲ ಯಾಕೆ ಹೇಳ್ತಾ ಹೋದ್ರು ಅಂತ ಹೇಳಿದ್ರೆ, ಮನುಷ್ಯ ದೌರ್ಬಲ್ಯಗಳಿಂದ ಮುಕ್ತನಾಗೋಕೆ ಸಾಧ್ಯ ಇಲ್ಲ, ಬಹಳ ಕಷ್ಟ ಅದು. ಆ ದೌರ್ಬಲ್ಯಗಳಿಂದ ಮನುಷ್ಯ ಮುಕ್ತನಾಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಇಂಥ ಮಾತುಗಳನ್ನು ಹೇಳೋದ್ರ ಮೂಲಕ ಬಸವಣ್ಣ ಏನ್ ಮಾಡ್ತಾರೆ, ದೌರ್ಬಲ್ಯಗಳಿಂದ ಹೊರಗೆ ಬರೆಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ಯಾರಾದ್ರೂ ಹೊಗಳಿದ್ರು ಅಂತಂದ್ರೆ ಮನಸ್ಸಿಗೆ ಕೇಳ್ತೀರಿ, ಬೈದ್ರು ಅಂತ ಹೇಳಿದ್ರು ಮನಸ್ಸಿಗೆ ಹಾಕಿ ಹೇಳ್ತೀರಿ, ಅಯ್ಯೋ ಹಿಂಗಂದ್ಬಿಟ್ರು, ಅಯ್ಯೋ ಹಿಂಗಂದ್ಬಿಟ್ರು ಅಂತ ಹೇಳಿ ಅದು ಮನಸ್ಸಿಗೆ ಹಾಕ್ಕೊಂಡು ಹೋಗ್ತಾ ಇರ್ತೀವಿ ನಾವೆಲ್ಲ. ಅದಕ್ಕೆ ಬಸವಣ್ಣ ಏನಂದ್ರು, ಮನಸ್ಸಿಗೆ ಹಾಕೇಬೇಡಪ್ಪ, ಮನಸ್ಸು ಹೊಲಸಾಕತಿ ಅಂತ ಬಸವಣ್ಣ ಹೇಳಿದ್ದು. ಮನಸ್ಸು ಹೊಲಸಾಕತಿ ಅಂತ ನಿಮ್ಮ ಗದಗಿನೊಳಗೆ ಈಗೆಲ್ಲ ಈ ಕಸ ತೊಟ್ಟಿಗಳು ಇಲ್ಲ, ಈಗೆಲ್ಲ ಕಸವ ಸೇರಿ ತನ್ನಿ ಅಂತ ಒಂದು ಗಾಡಿ ಬರುತ್ತೆ ನೋಡ್ರಿ ಪ್ರತಿನಿತ್ಯ ನಿಮ್ಮ ಮನೆ ಮುಂದೆ. ಆ ಗಾಡಿ ಒಳಗೆ ಹಾಕಿಬಿಡ್ತೀರಿ, ಕಸ ತೊಟ್ಟಿಲ್ಲ. ಆದ್ರೆ ಕಸ ತೊಟ್ಟಿ ಇದ್ದಾಗ ನೀವು ನೋಡ್ತೀರಿ, ಅವು ಭಾಳ ಸುಲಭ, ಹಿಂಗೆ ಎತ್ತಿ ಬಿಟ್ರೆ ಖಾಲಿ, ಹಿಂಗೆ ಎತ್ತಿ ಬಿಟ್ರೆ ಖಾಲಿ ಕಸ ತೊಟ್ಟಿ. ನಮ್ಮ ಮನಸ್ಸು ಎಂತ ಕಸ ತೊಟ್ಟಿಯಪ್ಪ ಅಂತ ಹೇಳಿದ್ರೆ ತಳ ಇರೋ ಕಸ ತೊಟ್ಟಿ ಎತ್ತಿದ್ರೆ ಖಾಲಿನೇ ಆಗಂಗಿಲ್ಲ, ಅದು ತುಂಬಿ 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 ಇಟ್ಟು ಬಿಟ್ಟಿದ್ವಿ. ಹೆಂಗೆ ತುಂಬಿದೀವಪ್ಪ ಅಂತಂದ್ರೆ, ಯಾರೇ ಬಂದು ನಾನು ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ, ಕಾರ್ನ ಕೂತ್ಕೊಂಡು ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ, ಯಾತ್ರ ಪ್ರವಚನ ಮಾಡಿದ್ರಪ್ಪ ಈ ಸ್ವಾಮಿಯವರು ಅಂತ ಅಂದ್ರು ಅಂದ್ರೆ ತುಂಬ್ಕೆಂಡೆ ಅಂತ ತಲೆ ಒಳಗೆ ಹಂಗೆ ಬಂತು ಅಂದ್ರೆ ತುಂಬ್ಕೆಂಡೆ ಅಂತ ಅರ್ಥ. ನನ್ನ ಪ್ರವಚನದೊಳಗೆ ಏನು ಅರ್ಥನೇ ಆಗಲಿಲ್ಲ ಮರ, ಸುಮ್ಮನೆ ಹೇಳಿ ಹೇಳಿ ಗಂಟ್ಲು ಹರ್ಕೊಂಡ್ರು ಸ್ವಾಮಿಗಳು ಅಂತೇಳಿ ಹಿಂದೆ ಯಾರೋ ಮಾತಾಡಿದ್ರು ಅಂದ್ರೆ ನನ್ನ ತಲೆ ಒಳಗೆ ಬಿತ್ತಂತ ಅರ್ಥ. ಅದು ಬಿದ್ದಾಗ ಏನಾಯ್ತು, ನಿದ್ದೆ ಬರ್ತೈತೆ ನನಗೆ? ನಿದ್ದೆ ಬರಲ್ಲ, ಒದ್ದಾಡ್ತೀನಿ ಒದ್ದಾಡ್ತೀನಿ, ಹಿಂಗೆ ಅಂದ್ಬಿಟ್ರು ನನಗೆ, ಹಿಂಗೆ ಇಷ್ಟು ಕಷ್ಟಪಟ್ಟು ಗಂಟ್ಲು ಹರ್ಕೊಂಡ್ರು ಹಿಂಗೆ ಅಂದ್ಬಿಟ್ರಲ್ಲ ಮಾರಾಯ ಅಂಥೇಳಿ ಒದ್ದಾಡಕ್ಕೆ ಶುರು ಮಾಡ್ತೀನಿ. ಹಂಗೆ ಒದ್ದಾಡಿ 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 ನಿದ್ದೆ ಬರಲ್ಲ. ನಿದ್ದೆ ಬರಲಿಲ್ಲ ಅಂದರೆ ಬೆಳಗ್ಗೆ ಬುದ್ಧಿ ನೆಟ್ಟಗಿರಲ್ಲ, ಬುದ್ಧಿ ನೆಟ್ಟಗಿರಲಿಲ್ಲ ಅಂತ ಇರೋ ಬರೋರ ಮೇಲೆಲ್ಲ ಹರಿಯಾಯ್ಕೆಂತ ಹೋಗೋದು. ಎಷ್ಟು ಮಾತದು, ಎಷ್ಟು ಮಾತು ಅದು ನೇರವಾಗಿ ಬಂದು ಆಡಿದ್ದಲ್ಲ, ಬೆನ್ನಿಂದ ಆಡಿದಂಥ ಒಂದು ಮಾತು ನಾನು ಇಡೀ ಮರುದಿನದ ಬದುಕನ್ನೇ ಹಾಳು ಮಾಡ್ತತಿ ಅಂತ ಅನ್ನೋದಾದ್ರೆ ಯಾಕೆ ಇಟ್ಕೋಬೇಕಪ್ಪ ನಾವು ಒಳಗದನ್ನ, ಯಾಕೆ ಇಟ್ಕೋಬೇಕು ನಾವು ಒಳಗದನ್ನ? ಇನ್ನೊಂದು ಮಾತು ಬರ್ತೈತಿ, ಎಷ್ಟು ಚಂದ ಮಾತಾಡಿದ್ರಿ ಬುದ್ಧಿ ಅಂತ ಮುಖದ ಮೇಲೆ ಬಂದು ಹೇಳ್ತೀರಿ ನೀವೆಲ್ಲ ಸಹೃದಯರು ಬಂದಂತಾರೆ, ಎಷ್ಟು ಚಂದ ಮಾತಾಡಿದ್ರಿ ಬುದ್ಧಿ, ನಿನ್ನೆ ಆ ಕತೆ ಹೇಳಿದ್ರಲ್ಲ, ನಕ್ಕ ನಕ್ಕ ಸಾಕಾಗ್ಬಿಡ್ತು ಬುದ್ಧಿ ನಮಗೆ, ಭಾಳ ಚಲೋ ಆತ್ರಿ ಬುದ್ಧಿ. ನಮ್ಮನೆಗೆ ನಿನ್ನೆ ಆ ಕತೆ ಕೇಳಿ ಬುದ್ಧಿ, ನಮ್ಮ ಮಕ್ಳು ಮಗ ಸೊಸೆ ಬಂದಿದ್ರು ನಮ್ಮನೆ, ನನ್ನ ಇವತ್ತಿನಿಂದ ಚಂದ ನೋಡ್ಕೊಳಕ್ ಶುರು ಮಾಡ್ಯಾರ ಬುದ್ಧಿ. ಹಿಂಗೆ ಹೇಳಿದ್ರು ಸಾಕು, ಬುದ್ಧಿಯವ್ರು ಏನು ಮಾಡಿದ್ರು, ಫೋನ್ ಹಚ್ಚೋದು, ಏ ಗದಗೆ ಪ್ರವಚನಕ್ಕೆ ಹೋಗಿದ್ ಬಂದಿದ್ನಲ್ಲ, ಭಾಳ ಚೆನ್ನಾಗಿ ಪರಿಣಾಮ ಆಕೈತಂತ ಮಾರಾಯ, ಭಾಳ ಖುಷಿ ಆಯ್ತು ಅಂತ ಇರೋ ಬರೋರಿಗೆಲ್ಲ ಫೋನ್ ಹಚ್ಚಿ ಫೋನ್ ಹಚ್ಚಿ ಫೋನ್ ಹಚ್ಚಿ ಫೋನ್ ಹಚ್ಚಿ ಹೇಳ್ಕೊಂತ ಕೂತ್ಕೊಂಡ್ಬಿಡೋದು. ಏನಾತಲ್ಲಿ ಬುದ್ಧಿಯವ್ರ ಬುದ್ಧಿ ಏನಾತು, ಅಲ್ಲಿಯೂ ಹೋತು, ಹೊಗಳಿದ್ರು ಹೋತು, ಬೈದ್ರು ಹೋತು.